ಮುಂದಿನ ಸಂಚಿಕೆಯಲ್ಲಿ ಮೀನಾಗೆ ಜ್ವರ ಜಾಸ್ತಿ ಇರುತ್ತೆ. ಹಾಸ್ಪಿಟಲ್ಗೆ ಹೋಗೋಣ ಅಂತ ಸೂರ್ಯ ಹೇಳಿದಾಗ, ಬೇಡ ರೀ, ಎಲ್ಲಿಗೂ ಬರಲ್ಲ ಅಂತ ಮೀನಾ ಹೇಳ್ತಾಳೆ. ನೀನೇನು ಡಾಕ್ಟ್ರಾ, ನಿನಗೇನೆಲ್ಲ ಗೊತ್ತಾಗ್ಬಿಡುತ್ತಾ, ಸುಮ್ಮನೆ ಬಾರಮ್ಮ, ಬಾ ಅಂದರೆ ಬರಬೇಕು ಅಂತ ಡಾಕ್ಟ್ರ್ ಹತ್ರ ಹೋಗೋಣ ಅಂತ ಸೂರ್ಯ ಕರ್ಕೊಂಡು ಬರ್ತಾನೆ. ಅಷ್ಟರಲ್ಲಿ ಮೀನಾ ರೋಹಿಣಿ ಅಮ್ಮನ್ನ ನೋಡಿ, ರೀ ಕ್ರಿಶ್ ಅಜ್ಜಿ ಅಂತ ಸೂರ್ಯನಿಗೆ ತೋರಿಸ್ತಾಳೆ. ಏನಾಯಿತು ಅಂತ ಕೇಳಿದಾಗ ಆಕ್ಸಿಡೆಂಟ್ ಆಗಿದೆ ಅಂತ ರೋಹಿಣಿ ತಾಯಿ ಹೇಳ್ತಾರೆ. ಸೂರ್ಯ ತಕ್ಷಣ ಎತ್ಕೊಂಡು ಹೋಗಿ ಮಗುನ ಅಡ್ಮಿಟ್ ಮಾಡಿ ಗಣೇಶನ ಹತ್ರ ನಿಂತು ತಂದೆ ತಾಯಿ ಇಲ್ಲದೆ ಇರೋ ಮಗು ನೀನೇ ಕಾಪಾಡಬೇಕು ಅಂತ ಬೇಡ್ಕೊಳ್ತಿದ್ದಾನೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಕ್ಕಿಂತ ಮುಂಚೆ ಸೂರ್ಯನ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ಧಾರಾವಾಹಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇನ್ನು ಇವತ್ತಿನ ಸಂಚಿಕೆನ ನೋಡೋದಾದರೆ ಮನೋಜ್ ಮತ್ತು ರೋಹಿಣಿ ಇಬ್ಬರೂ ಕೆಲಸನ ಮುಗಿಸಿ ಮನೆಗೆ ಬರ್ತಾರೆ. ಮನೋಜ್, ನನಗೆ ತುಂಬಾ ಸುಸ್ತಾಗ್ತಾ ಇದೆ, ನಾನು ಮಲಗಿರ್ತೀನಿ, ಕುಡಿಯೋಕೆ ನೀರು ತಗೋಬಾ ಅಂತ ಹೇಳಿ ರೂಮ್ ಕಡೆ ಹೊರಡ್ತಾನೆ. ರೂಮಲ್ಲಿ ನೋಡಿದ್ರೆ ಮೀನಾ ಜ್ವರ ಬಂದು ಮಲಗಿರ್ತಾಳೆ. ಮನೋಜ್ ಅದನ್ನು ನೋಡಿ ಆಕಾಶನೇ ತಲೆ ಮೇಲೆ ಬಿದ್ದ ಒಂಥರ ಆಡ್ಕೊಂಡು ಅವರಮ್ಮನ ಹತ್ರ ಹೋಗಿ ಚಾಡಿ ಹೇಳ್ತಾನೆ. ಅಮ್ಮ, ರೂಮಲ್ಲಿ ಮೀನಾ ಮಲಗಿದ್ದಾಳೆ, ಬಾವಳನ್ನ ಎಬ್ಸು ಅಂತ ಕರ್ಕೊಂಬರ್ತಾನೆ. ಶಾಂತಮ್ಮ ಮೊದಲೇ ಬಾಯಿ ಜೋರು, ಅವರು ಬಂದು ಮೀನಾನ ಜೋರಾಗಿ ಬೈದು ಎಬ್ಬಿಸ್ತಾರೆ. ಅವಾಗ ಮೀನಾ, ಸಾರಿ ಅತ್ತೆ, ಗೊತ್ತಾಗಲಿಲ್ಲ, ತುಂಬ ತಲೆನೋವಿತ್ತು, ಹಾಗಾಗಿ ಮಲಗಿಬಿಟ್ಟೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು ಬಂದು ಕೂಡ ಸಮಾಧಾನ ಮಾಡ್ತಾರೆ. ಆದರೂ ಕೂಡ ಕೇಳಲ್ಲ. ಮೀನನ್ನ ತುಂಬ ಬೈದು ಚುಚ್ಚಿ ಚುಚ್ಚಿ ಮಾತಾಡಿ ಶಾಂತಮ್ಮ ರೂಮಿಂದ ಹೊರಗಡೆ ಕರ್ಕೊಬರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬಂದು, ನಿನಗೇನು ಮಾನವೀಯತೆ ಇಲ್ವಾ, ಹುಷಾರಿಲ್ಲದೆ ಮಲಗಿರೋಳನ್ನ ಹೀಗೆ ಎಳ್ಕೊಂಬರ್ತಿದೆಯಲ್ಲ, ಏನಿದು ದೌರ್ಜನ್ಯ, ಸಕ್ಕರೆ ಬಾಯಿ ಶಾಂತಮ್ಮ ಅಂತ ಕೇಳ್ತಾನೆ. ಆಗ ಶಾಂತಿ ಯಾವ ಜನ್ಯ ಅಂತ ಅಣಕಿಸಿ ಮಾತಾಡ್ತಾಳೆ. ಅಷ್ಟೊತ್ತಿಗೆ ರಂಗನಾಥ ಬಂದು ಹಾಳಾದವಳೆ ಅಂತ ಶಾಂತಿಗೆ ಬೈತಾನೆ. ಅಲ್ಲಿಗೆ ರವಿ ಮತ್ತು ಶ್ರುತಿ ಕೂಡ ಬಂದು ಏನಿದು ಅಂತ ಕೇಳ್ತಾರೆ. ಅದಕ್ಕೆ ಸೂರ್ಯ, ಇದು 5 ಸ್ಟಾರ್ ರೂಮ್ ನೋಡಿ, ಇದಕ್ಕೆ ಈ ಪೆಂಗ್ಯ ಮತ್ತು ಪೆಂಗ್ಯನ ಹೆಂಡತಿ ಬಿಟ್ಟು ಬೇರೆ ಯಾರೂ ಮಲ್ಕೊಳ್ಳೋಬಾರ್ದಂತೆ, ಇದನ್ನು ಶಾಂತಮ್ಮ ಅವ್ರು ಹೇಳ್ತಿದ್ದಾರೆ, ಇದೇ ಜಗಳ ಅಂತ ಹೇಳ್ತಾನೆ. ಶ್ರುತಿ, ಮತ್ತೆ ಈ ರೂಮ್ಗೋಸ್ಕರ ಗಲಾಟೆನಾ, ಈ ಮನೇಲಿ ಸಿಲ್ಲಿ ಸಿಲ್ಲಿ ವಿಷಯಗಳಿಗೆಲ್ಲ ಗಲಾಟೆ ಮಾಡ್ತೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಯ್ಯೋ ಪ್ರಾಬ್ಲಮ್ಮು ರೂಮ್ದಲ್ಲ ಸೊಂಪಂಪುಡಿ, ಇದ್ದಾರಲ್ಲ ಇವರು ಈ ಜನಗಳದು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮೀನಾ, ರೀ ಇದನ್ನೆಲ್ಲ ಬಿಡಿ, ಶ್ರುತಿ ರವಿ ನೀವಿಬ್ರು ಕೈಕಾಲು ಮುಖ ತೊಳ್ಕೊಬನ್ನಿ, ಕಾಫಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಸೂರ್ಯನಿಗೆ ಕೋಪ ಬಂದು, ಅಯ್ಯೋ ಲೇ, ಕೆಲಸದೊಳಗಿ ಪರಿವರ್ತನೆ ಆಗ್ತಿದೆಯಲ್ಲೇ, ನಿಂದು ತಪ್ಪು ಕಣೆ, ನೀನು ಹಿಂಗೆ ಆಡ್ತಿರೋದಕ್ಕೆ ಇವರೆಲ್ಲ ನಿನ್ನನ್ನು ಹೀಗಾಡಿಸ್ತಿರೋದು ಅಂತ ಮೀನಾಗೆ ಬೈತಾನೆ. ಅಷ್ಟರಲ್ಲಿ ಶಾಂತಿ ಮುಚ್ಕೊಂಡಿರೋ ಬಾಯ್ನ ಬಸ್ಸಲ್ಲಿ ಸೀಟ್ ಹಿಡಿಯೋ ಥರ ಮೀನನ್ನ ಇಲ್ಲಿ ಮಲಗಿಸಿ ಜಾಗ ಹಿಡ್ಕೊಂಡಿದ್ದಲ್ಲ ಅಂತ ನಂದೇ ತಪ್ಪು ಅಂತ ಮಾತಾಡ್ತೀಯಾ ಅಂತ ಶಾಂತಿ ಸೂರ್ಯನಿಗೆ ಬೈತಾಳೆ. ಅಷ್ಟರಲ್ಲಿ ಮನೋಜ, ಯಾರೇನೇ ಹೇಳಿದ್ರು ನಾನು ಮಾತ್ರ ರೂಮ್ ಬಿಟ್ಕೊಡಲ್ಲ, ನಾನು ಮಾತ್ರ ಹೊರಗಡೆ ಮಲಗಲ್ಲ ಅಂತ ವಾದ ಮಾಡ್ತಾ ಇರ್ತಾನೆ. ಅದ್ರ ಜೊತೆಗೆ ಸೂರ್ಯ, ನೀನು ಕಾರಲ್ಲಿ 24 ಗಂಟೆ ಬೆಚ್ಚಗೆ ಸೀಟಲ್ಲೇ ಕೂತ್ಕೊಂಡು ಡ್ರೈವಿಂಗ್ ಮಾಡ್ತೀಯಾ, ಆದರೆ ನಾನು ಹಾಗಲ್ಲ ಕಣೋ, ತುಂಬ ಜನ ಕಸ್ಟಮರ್ನ ಅಟೆಂಡ್ ಮಾಡಬೇಕು, ಮಾತಾಡಬೇಕು, ಸರ್ವಿಸ್ ಕೊಡಬೇಕು, ನನಗೆ ತುಂಬಾ ಟಯರ್ಡ್ ಆಗುತ್ತೆ ಅಂತ ವಾದ ಮಾಡ್ತಿರ್ತಾನೆ. ಆಗ ಸೂರ್ಯ, ಯಾರು ಮಾಡಬಾರ್ದು ಬಿಸ್ನೆಸ್ ನೀನೇ ಮಾಡ್ತಾ ಇದೆಯಾ ನೋಡು ಅಂತ ಒಂದಷ್ಟು ರೋಪ್ ಹಾಕ್ತಾನೆ. ಅಷ್ಟರಲ್ಲಿ ರವಿ ಕೂಡ ಮನೋಜನಿಗೆ ಬೈತಾನೆ, ಬೆಂಗಳೂರಲ್ಲಿ ನೀನು ಒಬ್ಬನೇ ನೋಡು ಬಿಸ್ನೆಸ್ ಮಾಡ್ತಾ ಇರೋದು, ನಾವೆಲ್ಲ ಪಾಪ ಕಾಡು ಪಾಪಗಳ ಅಂತ ಬೈತಾನೆ. ಆವಾಗ ನಿನ್ನ ಥರ ನಾನು ಸೌಟಿಟ್ಕೊಂಡು ಅಳ್ಳಾಡ್ಸಲ್ಲ ಕಣೋ, ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಎಷ್ಟು ಕಷ್ಟ ಗೊತ್ತಾ ಬಿಸ್ನೆಸ್ ಮಾಡೋದು ಅಂತ ಸ್ಕೋಪ್ ಕೊಟ್ಕೊಳ್ತಾ ಇರ್ತಾನೆ. ಮಾತಿಗೆ ಮಾತು ಬೆಳೆದು ಜಗಳ ಕಂಟಿನ್ಯೂ ಆಗ್ತಾ ಇರುತ್ತೆ. ಆವಾಗ ಮನೋಜ ಹೇಳ್ತಾನೆ, ನಾವೇನು ಇವಾಗ ದುಡಿತಾ ಇದ್ದೀವಿ, ಆಯಿತು ಒಂದು ವಾರಕ್ಕೆ ನಾವು ಹೊರಗಡೆ ರೂಮ್ನ ಬುಕ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾನೆ. ಆವಾಗ ರೋಹಿಣಿ, ಹೌದು ಇವಾಗ ನೀನು ಶ್ರುತಿ ಇವ್ರ ಪರ ನಿಂತು ಮಾತಾಡ್ತಾ ಇದೆಯಲ್ಲ, ನಿನ್ನ ಸರದಿ ಬರಲಿ, ಆವಾಗ ನೀನೇನು ಮಾಡ್ತೀಯ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ನನ್ನ ಸರದಿ ಬಂದರೆ ನಾನು ನಮ್ಮಮ್ಮ ಮನೆಗೆ ಹೋಗ್ತೀನಿ, ಈ ಥರ ಜಗಳ ಮಾಡಲ್ಲ ಅಂತ. ಆಗ ಸಡನ್ನಾಗಿ ಮೀನಾಗೆ ಶಾಕ್ ಆಗುತ್ತೆ. ಆಗ ಶಾಂತಯ್ಯ ಅವರು ಹೇಳ್ತಾರೆ, ಏ ಹಾಗೆಲ್ಲ ಮಾಡಬಾರ್ದಮ್ಮ, ನಮ್ಮ ಮನೆ ಮನೆ ಮರ್ಯಾದೆ ಹೋಗುತ್ತೆ, ರವಿ ನೀನಾದರೂ ನಿನ್ನ ಹೆಂಡತಿಗೆ ಹೇಳೋ ಹಾಗೆ ಹೀಗೆ ಅಂತೆಲ್ಲ ಸಮಾಧಾನ ಮಾಡ್ತಾಳೆ. ಕೊನೆಗೆ ರಂಗನಾಥ್ ಅವರು ಒಂದು ಡಿಸೈಡ್ ಮಾಡಿ ಜಗಳ ಎಲ್ಲನೂ ಸಮಾಧಾನ ಮಾಡಿ ಅವರು ಹೇಳ್ತಾರೆ, ಇವತ್ತು ನಾನು ಸೂರ್ಯ ಮತ್ತು ಮನೋಜ್ ಒಂದು ರೂಮಲ್ಲಿ ಮಲಗ್ತೀವಿ, ರೋಹಿಣಿ ಶಾಂತಿ ಮತ್ತು ಮೀನಾ ಒಂದು ರೂಮಲ್ಲಿ ಮಲಗಲಿ, ರವಿ ಶ್ರುತಿ ನೀವು ಒಂದು ರೂಮಲ್ಲಿ ಮಲಗಿ ಅಂತ ಹೇಳ್ತಾರೆ. ಆದರೆ ಮನೋಜ ಮಾತ್ರ ಒಪ್ಕೊಳ್ಳಲ್ಲ, ಏ ನನಗೆ ರೋಹಿಣಿ ಇಲ್ಲ ಅಂದರೆ ನಿದ್ರೆ ಬರಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಕೋಪ ಮಾಡಿಕೊಂಡು, ಅವಳೇನು ಸ್ಲೀಪಿಂಗ್ ಟ್ಯಾಬ್ಲೆಟ್ ಏನೋ ನಿನಗೆ, ನಡೆಯೋ ಮಲ್ಕೋ ಅಂತ ಬೈತಾನೆ. ಕೊನೆಗೆ ಜಗಳ ಸಮಾಧಾನ ಆಗಿ ಎಲ್ಲರೂ ಅವ್ರವ್ರ ರೂಮಿಗೆ ಹೋಗ್ತಾರೆ. ಈ ಕಡೆ ಮೀನಾ ಅತ್ತೆ ಮತ್ತು ರೋಹಿಣಿಗೆ ಬೆಡ್ಡನ್ನು ಕ್ಲೀನ್ ಮಾಡಿ ಅವಳು ಕೆಳಗಡೆ ಚಾಪೆನ ಹಾಸ್ಕೊಂಡು ಮಲ್ಗೋಕೆ ರೆಡಿ ಮಾಡ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶಾಂತಮ್ಮ ಅವರು ಬಂದು ರೋಹಿಣಿ ಎಲ್ಲಿ ಅಂತ ಕೇಳ್ತಾಳೆ. ಆಗ ಮೀನಾ ರೋಹಿಣಿ ಊಟ ಮಾಡ್ತಿದ್ದಾರತ್ತೆ, ಅವ್ರು ಬರ್ತಾರೆ, ನೀವು ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಶಾಂತಮ್ಮ ಅವರು ತುಂಬ ಮೀನಾಗೆ ಚುಚ್ಚಿ ಮಾತಾಡ್ತಾರೆ, ನಾವು ಎಂತೆಂಥವ್ರ ಜೊತೆ ಮಲ್ಕೊಳ್ಳೋ ಪರಿಸ್ಥಿತಿ ಬತ್ತು, ನಿನ್ನೇನು ಮೇಲೆ ಕರೀತಿಲ್ಲ, ನೀನು ಕೆಳಗೆ ಮಲ್ಕೋ ಹಾಗೆ ಹೀಗೆ ಅಂತ ಚುಚ್ಚಿ ಮಾತಾಡ್ತಾರೆ. ಇನ್ನು ಈ ಕಡೆ ಸೂರ್ಯ ಕೆಳಗಡೆ ಚಾಪೆ ಹಾಸ್ಕೊಂಡು ಮಲ್ಕೊಳ್ತಾ ಇರ್ತಾನೆ. ಅಷ್ಟರಲ್ಲಿ ಮನೋಜು ಬೆಳಿಗ್ಗೆ ಹೇಳಬೇಕಾ ಸುಪ್ರಭಾತನ ರಾತ್ರಿ ಮಲಗೋಕೆ ಹೇಳ್ತಾ ಇರ್ತಾನೆ. ಆಗ ರಂಗನಾಥ, ಇದು ತಪ್ಪು ಕಣೋ, ಹೀಗೆ ಮಾಡಬಾರ್ದು ಪೆಂಗ್ಯ ಅಂತ ಹೇಳಿ ರಾತ್ರಿ ಮಲಗುವಂಥ ಸೂತ್ರನ ಹೇಳಿ ಮಲ್ಕೊಳ್ತಾ ಇರ್ತಾರೆ. ಆವಾಗ ಸೂರ್ಯನ ಅವರಪ್ಪ ಮೇಲ್ಗಡೆ ಮಲಗ್ ಬಾಕಂದ ಅಂತ ಕರೀತಾರೆ. ಆಗ ಅಪ್ಪ ಅಪ್ಪ ಜಾಗ ಸಾಲಲ್ಲ, ಅವ್ನು ಕೆಳಗಡೆನೆ ಮಲಗಲಿ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಇಲ್ಲ ಕಣೋ, ನಾನು ಕೆಳಗಡೆನೆ ಮಲಗ್ತೀನಿ, ನಾನು ಬರಲ್ಲ, ನೀನು ಮಲಗು ಅಂತ ಹೇಳ್ತಾನೆ. ಮತ್ತೆ ಸೂರ್ಯನಿಗೆ ನಿದ್ರೆ ಬರಲ್ಲ. ಆವಾಗ ಮತ್ತೆ ಎದ್ಬಿಟ್ಟು, ಅಪ್ಪ ನನಗೆ ಕತೆ ಹೇಳಪ್ಪ, ಚಿಕ್ಕ ವಯಸ್ಸಲ್ಲಿ ಹೇಳ್ತಿದ್ಯಲ್ಲ ಆ ಕತೆಗಳೆಲ್ಲ ಹೇಳಪ್ಪ ಅಂತಾನೆ. ನನಗವೆಲ್ಲ ಗೊತ್ತಿಲ್ಲ ಕಣೋ, ನೀನೇ ಯಾವುದಾದ್ರೂ ಹೇಳು ಅಂತಾನೆ. ಆಗ ಸೂರ್ಯ ಮನೋಜನ್ನ ಕಿಂಡಲ್ ಮಾಡಿ ಒಂದು ಕತೆ ಹೇಳ್ತೀನಿ, ಒಂದು ಅಜ್ಜಿ ಕತೆ ಅಂತ ಹೇಳಿ ಮನೋಜನ್ನ ತುಂಬ ಕಿಂಡಲ್ ಮಾಡ್ತಾ ಇರ್ತಾನೆ. ಸೂರ್ಯ ಮನೋಜನ್ನ ನಿದ್ದೆ ಮಾಡೋಕೆ ಬಿಡದೆ ತುಂಬ ಅಂದರೆ ತುಂಬಾ ಕ್ವಾಟ್ಲೆ ಕೊಟ್ಟು ಹಿಂಸೆ ಕೊಡ್ತಾ ಇರ್ತಾನೆ. ಇನ್ನು ಈ ಕಡೆ ರೋಹಿಣಿ ಊಟನ ಮುಗಿಸಿ ಬಂದು ಅತ್ತೆನ ಎಬ್ಬಿಸ್ತಾಳೆ. ಅತ್ತೆ ವಾಟರ್ ಬಾಟ್ಲನ್ನ ಇಲ್ಲೇ ಇಡ್ತೀನಿ ಅತ್ತೆ ಅಂತ. ಆಯ್ತಮ್ಮ ಇಟ್ಬಿಟ್ಟು ಬಾರಮ್ಮ, ಮೇಲ್ ಮಲ್ಗು ಅಂತ ಕರೀತಾಳೆ. ಅವಾಗ ಇಲ್ಲ ಅತ್ತೆ ನಾನು ಕೆಳಗಡೆನೆ ಮಲಗ್ತೀನಿ ಅಂತ ಹೇಳ್ತಾಳೆ. ಆಗ ಮೀನಾ ಬಂದು ಇಲ್ಲಿ ಮಲಗಿಬಿಡ್ತಾಳಮ್ಮ, ನೀನು ಕೆಳಗಡೆ ಮಲಗಿದ್ರೆ ನೀನು ಇಲ್ಲೇ ಮಲಗಮ್ಮ ಅಂತ ಹೇಳ್ತಾಳೆ. ಆಯಿತು ಅತ್ತೆ ಅಂದ್ಬಿಟ್ಟು ರೋಹಿಣಿ ಅತ್ತೆ ಪಕ್ಕದಲ್ಲೇ ಮಲಗ್ತಾಳೆ. ಈ ಶಾಂತಮ್ಮನ ಗೊರಕೆ ಮತ್ತು ಅವ್ರು ಆಡುವಂಥ ಆ್ಯಕ್ಟಿವಿಟಿಗಳನ್ನ ನೋಡ್ನಾರ್ದೆ ರೋಹಿಣಿಗೆ ತುಂಬ ಶಾಕ್ ಆಗಕ್ಕೆ ಶುರುವಾಗುತ್ತೆ, ಏನು ಈ ರೀತಿ ಎಲ್ಲ ಆಡ್ತಾರೆ ಅಂತ. ಅವರು ತುಂಬ ಜೋರಾಗಿ ಗುರ್ಕೆ ಹೊಡೆಯೋದು, ಕಾಲಲ್ಲೆಲ್ಲ ಒದೆಯೋದು, ಅವಳನ್ನು ಕೆಳಗಡೆ ಬೀಳ್ಸೋದು ಎಲ್ಲ ಮಾಡಿ ಹಿಂಸೆ ಕೊಡ್ತಾ ಇರ್ತಾರೆ. ಆಗ ರೋಹಿಣಿ ತಲೆದಿಂಬಿಂದ ಕಿವಿಯೆಲ್ಲ ಮುಚ್ಕೊಂಡು ಶಾಕ್ ಆಗ್ತಾ ಇರ್ತಾಳೆ. ಮತ್ತೆ ಅನ್ಕೋತಾ ಇರ್ತಾಳೆ, ಇಷ್ಟೊಂದು tractor sound, machine sound, generator ಸೌಂಡಲ್ಲಿ ಮೀನಾ ಹೇಗೆ ಮಲಗಿದ್ದಾಳೆ ಅಂತ. ಹೇಗೋ ಬಂದು ಕೆಳಗಡೆ ಚಾಪೆ ದಿಂಬನ್ನು ತಗೊಂಡು ಹೊರಗಡೆ ಮಲ್ಗೋಣ ಅಂತ ಹೇಳಿ ಅವಳು ಹೊರಗಡೆಗೆ ಬರ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳ್ಕೋಬೇಕು ಅನ್ನೋ ಕುತೂಹಲ ನಿಮಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಿಮ್ಮ ನೆಚ್ಚಿನ ಎಲ್ಲ ಧಾರಾವಾಹಿಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಾಗುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡುವ ಎಲ್ಲರಿಗೂ ಧನ್ಯವಾದ.